ಹಿಂದಿನ ವಿಡಿಯೋದಲ್ಲಿ ನಾವು ಪ್ಯಾಕೇಜಿಂಗ್ ಚೆಕ್ಲಿಸ್ಟ್ನ ಬಗ್ಗೆ ಮಾತನಾಡಿದ್ವಿ. ಅಲ್ಲಿ ನಾವು ವ್ಯಾಪಾರಿಗಳು ತಮ್ಮ ಉತ್ಪನ್ನಗಳನ್ನು ಉತ್ತಮವಾಗಿ ಪ್ಯಾಕ್ ಮಾಡಲು ಹಾಗೂ ಸಾಗಿಸಲು ಚೆಕ್ಲಿಸ್ಟ್ ಬಳಸುವ ಬಗ್ಗೆ, ಹಾನಿಯಾದ ಹಾಗೂ ರಿಟರ್ನ್ ಆದ ಆರ್ಡರ್ಗಳನ್ನು ಟ್ರ್ಯಾಕ್ ಮಾಡುವ ಮತ್ತು ವ್ಯಾಪಾರಿಗಳ ಕಾರ್ಯಕ್ಷಮತೆ ಪರಿಶೀಲಿಸುವ ಫಾರ್ಮುಲಾ ಬಗ್ಗೆ ಮಾತನಾಡಿದ್ವಿ. ವ್ಯಾಪಾರ ಬೆಳೆಯುತ್ತಾ ಹೋದಂತೆ ನೀವು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಒಂದು ದೊಡ್ಡ ಸಂಖ್ಯೆಯ ವ್ಯಾಪಾರಿಗಳನ್ನ ನಿಮ್ಮ ಜೊತೆ ಸೇರಿಸಿಕೊಳ್ತೀರಿ. ಬಹುಶಃ ಬೇರೆ ಬೇರೆ ಕೆಟಗರಿಗಳಿಂದ ಕೂಡ. ಈ ವಿಡಿಯೋದಲ್ಲಿ ಒಂದು ಆನ್ಲೈನ್ ವ್ಯಾಪಾರದ ಯಶಸ್ಸಿನ ಮೇಲೆ ವ್ಯಾಪಾರಿಗಳ ನಿರ್ವಹಣೆ ಹೇಗೆ ಪ್ರಭಾವ ಬೀರುತ್ತೆ ಅಂತ ನೋಡೋಣ. ನೀವು ಹೂಡಿಕೆ ಮಾಡುವಾಗ ನಿಮ್ಮ ರಿಟರ್ನ್ ಆದಾಯ ಹೆಚ್ಚಿಸಿಕೊಳ್ಳಲು ಅನುಸರಿಸಬೇಕಾದ ಹಂತಗಳು ಯಾವುವು ಹಾಗೂ ನಿಮ್ಮಲ್ಲಿರುವ ಸಂಪನ್ಮೂಲಗಳ ಸುಧಾರಣೆ ಮತ್ತು ನಿರ್ವಹಣೆಯ ಮೂಲಕ ಹೇಗೆ ನೀವು ವಿವಿಧ ಕೆಟಗರಿಗಳ ವ್ಯಾಪಾರಿಗಳನ್ನು ನಿರ್ವಹಣೆ ಮಾಡುವ ಮೂಲಕ ನಿಮ್ಮ ವ್ಯಾಪಾರಿಗಳ ಮೌಲ್ಯಮಾಪನ, ವರ್ಗೀಕರಣ, ತೊಡಗಿಸುವಿಕೆ ಹಾಗೂ ವ್ಯಾಪಾರಿಗಳು ತಮ್ಮ ಗುರಿ ಮುಟ್ಟುವಂತೆ ಮಾಡೋದು ಹೇಗೆ ಅಂತ ತಿಳಿಯೋಣ. ವ್ಯಾಪಾರಿಗಳ ನಿರ್ವಹಣೆಯಲ್ಲಿ ಮೊದಲನೇ ಹಂತ ಎಂದರೆ ವ್ಯಾಪಾರಿಗಳ ಮೌಲ್ಯಮಾಪನ ಮಾಡಿ ಬೇರೆ ಬೇರೆ ವರ್ಗಗಳಾಗಿ ವರ್ಗೀಕರಿಸೋದು. ಇದನ್ನು ವ್ಯಾಪಾರಿಗಳ ಕಾರ್ಯಕ್ಷಮತೆ, ಪ್ರಸ್ತುತ ಪ್ರಮಾಣ ಅಥವಾ ಅವರ ಸಾಮರ್ಥ್ಯದ ಆಧಾರದಲ್ಲಿ ಮಾಡಬಹುದು. ಕಾರ್ಯಕ್ಷಮತೆ ಆಧಾರದಲ್ಲಿ ವ್ಯಾಪಾರಿಗಳ ಮೌಲ್ಯಮಾಪನ ಮಾಡುವಾಗ ಅವರ ಕಾರ್ಯಕ್ಷಮತೆಯನ್ನ ಈ ಕೆಳಗಿನ ಮಾನದಂಡಗಳ ಮೂಲಕ ಮಾಡಬೇಕು. ಸ್ಟಾಕ್ ಇರುವ SKU ಅಥವಾ ಸ್ಟಾಕ್ ಕೀಪಿಂಗ್ ಯೂನಿಟ್, ಅವರ ಕೆಟಲಾಗ್ ಗುಣಮಟ್ಟ, ಅವರು ಗ್ರಾಹಕರನ್ನು ನಿರ್ವಹಿಸುವ ರೀತಿ ಹಾಗೂ ಅವರ ಆರ್ಡರ್ಗಳು ರಿಟರ್ನ್ ಆಗುತ್ತಿವೆಯೇ ಅಥವಾ ಸಮಯಕ್ಕೆ ಸರಿಯಾಗಿ ರವಾನೆ ಆಗುತ್ತಿವೆಯೇ ಎಂಬುದು. ಜೊತೆಗೆ ಪ್ರತಿ ವ್ಯಾಪಾರಿಯ ನೆಟ್ವರ್ಕ್ ರೇಟಿಂಗ್ ಕೂಡ ಪರಿಶೀಲಿಸಬಹುದು. ಪ್ರಸ್ತುತ ಮಾಪಕವನ್ನು ಆಧರಿಸಿ ಮಾರಾಟಗಾರರನ್ನು ಮೌಲ್ಯಮಾಪನ ಮಾಡಲು ಮತ್ತು ವರ್ಗೀಕರಿಸಲು ನಾವು ಅವರ ಮಾರಾಟದ ಕೊಡುಗೆಯ ಪ್ರಮಾಣವನ್ನು ನೋಡಬಹುದು. ಸಾಮರ್ಥ್ಯದ ಆಧಾರದಲ್ಲಿ ವ್ಯಾಪಾರಿಗಳ ವರ್ಗೀಕರಣ ಮಾಡಲು ಅವರು ತಮ್ಮ ಕೆಟಗರಿಯಲ್ಲಿ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ನೋಡಬಹುದು. ಅವರು ಬದಲಾಗಲು ಮತ್ತು ಸುಧಾರಿಸಲು ಸಿದ್ಧರಾಗಿದ್ದಾರೆಯೇ, ಅವರ ಹಿಂದಿನ ಅನುಭವಗಳು ಮತ್ತು ಇತರ ಚಾನೆಲ್ಗಳಲ್ಲಿ ಅವರ ಪ್ರಸ್ತುತ ವ್ಯಾಪಾರದ ಪ್ರಮಾಣವನ್ನು ನೋಡುವ ಮೂಲಕ ಅವರ ಬೆಳವಣಿಗೆಯ ಸಾಮರ್ಥ್ಯವನ್ನು ನಾವು ಅಳೆಯಬಹುದು. ಜೊತೆಗೆ ಡಿಜಿಟಲ್ ವ್ಯಾಪಾರದ ಬಗ್ಗೆ ಅವರಿಗಿರುವ ತಿಳುವಳಿಕೆ ಹಾಗೂ ಅಸಾರ್ಟ್ಮೆಂಟ್ ಗಾತ್ರ, ತಂಡದ ಗಾತ್ರ ಹಾಗೂ ಗುಣಮಟ್ಟಕ್ಕೆ ಅವರೆಷ್ಟು ಗಮನ ನೀಡುತ್ತಾರೆ ಎಂಬುದನ್ನು ಗಮನಿಸಬೇಕು. ಮೇಲ್ಕಂಡ ಅಂಶಗಳನ್ನು ಆಧರಿಸಿ ವ್ಯಾಪಾರಿಗಳನ್ನ ಮೂರು ವರ್ಗಗಳಾಗಿ ವಿಂಗಡಿಸಬಹುದು: ಹೆಚ್ಚು, ಮಧ್ಯಮ ಹಾಗೂ ಕಡಿಮೆ. ಮೇಲ್ಕಂಡ ವಿಧಾನದಲ್ಲಿ ವ್ಯಾಪಾರಿಗಳ ಮೌಲ್ಯಮಾಪನ ಹಾಗೂ ವರ್ಗೀಕರಣ ಮಾಡಿದ ಮೇಲೆ ಮುಂದಿನ ಹಂತವು ನಿಮ್ಮ ಗುರಿಗಳ ಆಧಾರದ ಮೇಲೆ ಚಾಲನೆ ಮಾಡುವ ಪ್ರಮುಖ ಉದ್ದೇಶಗಳನ್ನು ವ್ಯಾಖ್ಯಾನಿಸುವುದು. ಕೆಟಗರಿ 1, ಹೆಚ್ಚು. ಇದರ ಕೆಳಗೆ ಪ್ರಮುಖ ಗುರಿ ಎಂದರೆ ಮುಂದಿನ ಹಂತದ ನಿರೀಕ್ಷೆಗಳಿಗೆ ಸಿದ್ಧತೆ ನಡೆಸುವುದು. ಅಂದರೆ ಮುಂದಿನ ಪ್ರಗತಿಗೆ ಇರುವ ತೊಡಕುಗಳನ್ನು ನಿವಾರಿಸಲು 6ರಿಂದ 12 ತಿಂಗಳ ಯೋಜನೆ ಸಿದ್ಧಪಡಿಸುವುದು. ಹಾಗೂ ಇಲ್ಲಿ ನೀವು ಯಶಸ್ಸಿಗೆ ಕಾರಣವಾದ ಅಂಶಗಳನ್ನು ತಿಳಿದುಕೊಂಡು ಅವನ್ನ ಮಧ್ಯಮ ಕೆಟಗರಿಯಲ್ಲಿ ವ್ಯಾಪಾರಿಗಳಲ್ಲಿ ಅನುಷ್ಠಾನಕ್ಕೆ ತರುವುದು.
ಕೆಟಗರಿ 2 ಮಧ್ಯಮ. ಮಧ್ಯಮ ಕೆಟಗರಿಯಲ್ಲಿ ಪ್ರಮುಖ ಗುರಿ ಎಂದರೆ 3ರಿಂದ 6 ತಿಂಗಳ ಯೋಜನೆಯ ಮೂಲಕ ವ್ಯಾಪಾರಿಗಳನ್ನು ಉನ್ನತ ಕೆಟಗರಿಗೆ ಕೊಂಡೊಯ್ಯುವುದು. ಬೆಳವಣಿಗೆಗಾಗಿ ಬೇರ್ಪಡಿಕೆ ಯೋಜನೆಯನ್ನು ಚರ್ಚಿಸುವುದು, ಮಾನದಂಡಗಳ ಪರಿಶೀಲನೆ ಹಾಗೂ ನಿರ್ಧಾರಗಳ ಬಗ್ಗೆ ಚರ್ಚೆ, ವಿವಿಧ ಪ್ರಕ್ರಿಯೆಗಳಲ್ಲಿರುವ ಕೊರತೆ ನೀಗಿಸಲು ಅಭಿಪ್ರಾಯ ಹಾಗೂ ಸಲಹೆ ನೀಡುವುದು ಹಾಗೂ ವ್ಯಾಪಾರಿಗಳನ್ನು ಉನ್ನತ ಹಂತಕ್ಕೆ ಕೊಂಡೊಯ್ಯಲು ಉತ್ತಮ ಅಭ್ಯಾಸಗಳ ಬಗ್ಗೆ ತರಬೇತಿ ನೀಡುವುದು. ಕೆಟಗರಿ 3 ಕಡಿಮೆ. ಕಡಿಮೆ ಕೆಟಗರಿಗೆ ಸೇರಿದ ವ್ಯಾಪಾರಿಗಳಿಗೆ ಪ್ರಮುಖ ಗುರಿಗಳು ಹೀಗಿವೆ. ವ್ಯಾಪಾರಿಗಳನ್ನು ಮಧ್ಯಮ ಕೆಟಗರಿಗೆ ಕೊಂಡೊಯ್ಯಲು 1ರಿಂದ 3 ತಿಂಗಳ ಯೋಜನೆ, ಅವರಿಗೆ ತಮ್ಮ ಗುರಿ ಹಾಗೂ ನಿರೀಕ್ಷೆಗಳನ್ನು ಪುನರಾವಲೋಕಿಸಲು ಸಹಾಯ ಮಾಡುವುದು, ಅವರಿಗೆ ಹಾಗೂ ಅವರ ತಂಡಕ್ಕೆ ಉತ್ತಮ ತರಬೇತಿ ನೀಡುವುದು, ನಿರ್ದಿಷ್ಟ ಮಾರ್ಗಸೂಚಿ ಹಾಗೂ ಚೆಕ್ಲಿಸ್ಟ್ ತಯಾರಿಕೆಯ ಬಗ್ಗೆ ಅವರಿಗೆ ಮಾರ್ಗದರ್ಶನ ನೀಡುವುದು. ಒಂದು ವೇಳೆ ವ್ಯಾಪಾರಿಗಳು ನಿರಂತರವಾಗಿ ವಿಫಲರಾಗುತ್ತಿದ್ದು ಉದ್ದೇಶದ ಸಮಸ್ಯೆ ಇದ್ದರೆ ಅವರಿಗೆ ನೀವು ಎಚ್ಚರಿಕೆ ನೀಡಿ ಸುಧಾರಣೆಗೆ ಸಮಯ ಕೊಡಬಹುದು. ಅದರ ನಂತರ ಆ ವ್ಯಾಪಾರಿಯನ್ನು ಕೈಬಿಡಬೇಕಾಗುತ್ತದೆ. ಈಗ ಇದನ್ನೊಮ್ಮೆ ಮೆಲುಕು ಹಾಕೋಣ. ಈ ವಿಡಿಯೋದಲ್ಲಿ ನಾವು ವ್ಯಾಪಾರಿಗಳ ನಿರ್ವಹಣೆಯನ್ನ ವಿವರಿಸಿದ್ವಿ. ಜೊತೆಗೆ ನೀವು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಸೇರಿಸಿಕೊಳ್ಳಲು ಬಯಸುವ ವ್ಯಾಪಾರಿಗಳ ಮೌಲ್ಯಮಾಪನ ಹಾಗೂ ವರ್ಗೀಕರಣದಲ್ಲಿ ಇರುವ ವಿವಿಧ ಹಂತಗಳ ಬಗ್ಗೆ ವಿವರವಾಗಿ ತಿಳಿಸಿದ್ವಿ. ಅದರ ಜೊತೆಗೆ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಗುರಿಗಳನ್ನು ಆಧರಿಸಿ ವಹಿವಾಟು ಹೆಚ್ಚಳ ಹಾಗೂ ಉತ್ತಮ ಫಲಿತಾಂಶಕ್ಕಾಗಿ ಪ್ರತಿ ಕೆಟಗರಿಯ ವ್ಯಾಪಾರಿಗಳಿಗೆ ಯಾವ್ಯಾವ ಒಡಂಬಡಿಕೆ ಗುರಿಗಳು ಇರಬೇಕು ಅಂತ ಚರ್ಚೆ ಮಾಡಿದ್ವಿ. ಇದಾದ ಮೇಲೆ 3 ಕೆಟಗರಿಯ ವ್ಯಾಪಾರಿಗಳ ಜೊತೆಗೆ ಎಂಗೇಜ್ಮೆಂಟ್ ಫ್ರೀಕ್ವೆನ್ಸಿಯನ್ನ ನಿರ್ಧರಿಸುವುದು ಹೇಗೆಂದು ನೋಡೋಣ. ನಿಮ್ಮ ವ್ಯಾಪಾರ ಹಾಗೂ ಆದಾಯ ಹೆಚ್ಚಿಸಿಕೊಳ್ಳಲು ನೀವು ಹೇಗೆ ಎಂಗೇಜ್ಮೆಂಟ್ ಫ್ರೀಕ್ವೆನ್ಸಿಯನ್ನು ವ್ಯಾಖ್ಯಾನಿಸಬಹುದು ಹಾಗೂ ತೀರ್ಮಾನಿಸಬಹುದು ಅಂತ ತಿಳಿಯೋದಕ್ಕೆ ನಮ್ಮ ಮುಂದಿನ ವಿಡಿಯೋ ನೋಡಿ.